ಬಾರೇ ಲಕ್ಷ್ಮವ್ವ, ಎತ್ಲಾಗ ಹೋಗ್ತದಿ ಹಿಂಗೆ? ಏ ಎತ್ಲಾಗೂ ಇಲ್ಲ ಕಣೆ, ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡ್ ಬಂದೆ. ಇವನೆಲ್ಲ ಉಂಡೇನು? ಏ ಇಲ್ಲ ಕಣೆ, ಇನ್ನ ನೆಲ ಒಲೆ ಒರ್ಸ್ಕೊಂತದಳ ನನ್ನ ಸೊಸೆ. ಆ ಇವತ್ತಿನ ಪೂಜೆ ಮಾಡ್ಬೇಕಲ್ಲ, ರಾಮನವಮಿ ಪೂಜೆ ಮಾಡ್ಬೇಕಲ್ಲ, ಅದಕ್ಕೆ ಎಲ್ಲ ಒರ್ಸ್ಕೊಂಡ್ ತೊಳ್ಕೊಂತದಳೆ. ಹ್ಞೂ ಇನ್ನೇನಕ್ಕೆ ಪೂಜೆ ಆಗೋವರೆಗೆ ಉಣ್ಣಕ್ಕಿಕ್ಕಲ್ಲ, ಅದಕ್ಕೆ ಆಕೆ ಪೂಜೆ ಆಗ್ಲಿ ಅಂತಂದು ಹಿಂಗೆ ಅಡ್ಡಾಡ್ಕೊಂಡು ಹೋಗೋಣ ಅಂತ ಬಂದೆ. ನಿಂದೆಲ್ಲ ಉಂಡಾತೇನು? ಏ ನಂದು ಇನ್ನ ಇಲ್ಲ ಕಣೆ. ಹ್ಞೂ ನಮ್ಮಕ್ಕಿನವ ಪೂಜೆ ಮಾಡ್ತದಾಳೆ. ಹ್ಞೂ ಬೆಳಗ್ಗೆನೆ ಎಲ್ಲ ಎದ್ದು ಒರ್ಸ್ಕೊಂಡ್ಲು, ಈಗ ದೇವರಿಗೆ ಎಡೆ ಮಾಡಿ ಪೂಜೆ ಮಾಡ್ತಿದ್ಲು. ಹ್ಞೂ ನಾನು ಹಿಂಗೆ ಒಂದೀಟ್ ಹೊರಗೆ ಕುತ್ಕಂದಿ. ಹೌದೇನು? ಹ್ಞೂ ಬಾ ಬಾ ಕುತ್ಕೋ ಬಾ. ಅಲ್ಕಣೆ, ಇನ್ನ ಯುಗಾದಿ ಹಬ್ಬ ಆಗಿ ಇನ್ನ ಒಂದ್ ವಾರ ನೆಟ್ಟಿಗೆ ಆಗಿಲ್ಲ, ಅಲ್ಲ ರಾಮನವಮಿ ಬಂದ್ಬಿಡ್ತಾವ. ಆ ಹಬ್ಬಗಳು ನೋಡಿ ಯೋಟ್ ಗಾಡ ಬರ್ತವೆ ಅಂತೇಳಿ ದಿನಗಳು ಕಳೆಯೋದೇ ಗೊತ್ತಾಗಲ್ಲ. ಹ್ಞೂ ಮತ್ತೆ ಹಂಗೆ ಮತ್ತೆ ದಿನಗಳನ್ನೇನು ಹಿಡಿಯಕಾಕತ್ತೆ, ದಿನಗಳು ಅವು ಪಾಡಿಗ ಹೋಗ್ತಾ ಇರ್ತವೆ. ಹ್ಞೂ ಇವತ್ತೇನು ಊರಾಗೆ ರಾಮನವಮಿ ಜೋರೈತೆ ಅನ್ಸೈತಿ. ಆಂಜನೇಯನ ದೇವಸ್ಥಾನದಾಗೆಲ್ಲ ಹಂಗೆ ನಿನ್ನೆ ಹೆಂಗ ದೀಪಾಲಂಕಾರ ಎಲ್ಲ ಮಾಡಿದ್ರಪ್ಪ. ಹ್ಞೂ ನೀನ್ ಹೋಗಿದ್ದೇನ ಆ ಕಡೆ? ಇಲ್ ಕಣೆ, ನಾನೇನ ಆ ಕಡೆ ಹೋಗಿಲ್ಲ. ಹೌದೇನು? ಹ್ಞೂ ಇವತ್ತು ಸಾಯಂಕಾಲಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದೀವಿ ಮನೆಯವರೆಲ್ಲ. ಹ್ಞೂ ಅವಾಗ ನೋಡ್ತೀವಿ ಬಿಡು. ಹ್ಞೂ ಕಣೆ, ಇವತ್ತೇನ ರಥ ಎಲ್ಲ ಎಳಿತಾರಂತೆ. ಹ್ಞೂ ಇವತ್ತು ಆಂಜನೇಯನ ಗುಡಿಗೆ ರಥ ಎಳೆಯೋದೈತಂತೆ. ಹ್ಞೂ ಏನ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎಳಿತಾರಂತಪ್ಪ. ಹ್ಞೂ ಹೌದಾ? ನಂಗೆ ಗೊತ್ತಿಲ್ಲ ಬಿಡು. ಹಂಗಾದ್ರೆ ನಾನು ನೋಡಕ್ ಹೋಗ್ತೀವತ್ತಾಗ, ಮನೆಯವರೆಲ್ಲ ಬೇಗನೆ ಸಾಯಂಕಾಲ ಹೋಗೋಣ ಅಂತ ಅನ್ಕೊಂಡಿದ್ವಿ. ಇನ್ನೇನು ರಥ ಎಳಿತಾರೆ ಅಂದಲ್ಲ ಮತ್ತೆ, ಏನ್ ಮೂರು ಗಂಟೆಗಂತ ನಾಲ್ಕು ಗಂಟೆಗಂತ? ಏ ಈಗಲೇ ಎಳಿತಿದ್ರು ಕಣೆ, ಬಿಸಿಲು ಅಂದ್ರೆ ಬಿಸಿಲೈತಲ್ಲ, ಅದಕ್ಕೆ ಬಿಸಿಲು ಇಳಿಸ್ಕೊಂಡು ನಾಲ್ಕು ಗಂಟೆ ಹಂಗೆ ಎಳಿತೇವಿ ಅಂತ ಮಾತಾಡ್ತಿದ್ರಪ್ಪ ಊರಾಗೆ. ಪಾಡತ್ ಬಿಡು ಮತ್ತೆ, ಇಂಥ ಬಿಸ್ಲಾಗ ಎಲ್ಲಿ ಎಳೆಯಕಾಕತ್ ಮತ್ತೆ, ಬಿಸಿಲು ಇಳಿಸ್ಕೊಂಡ್ರೆ ಅಂತ ಕಬ್ಬಣದ ರಥನೇ ಎಳೆಯಕ್ಕಾಗದು. ಎಲ್ಲಿ ನಿಮ್ಮ ಮನೆ ಹುಡುಗರು ಕಾಣಂಗೆ ಇಲ್ಲ, ಎತ್ತಾಗ ಹೋಗಿದಾವಲ್ಲ ಈಟತ್ಗೆ? ಅಯ್ಯೋ ಅವೆಲ್ಲಿರ್ತವೆ, ಇವತ್ತು ರಾಮನವಮಿ ಅಂತ ಗೊತ್ತಾಗ್ಬಿಟ್ಟತ. ಅಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬೆಳಗ್ಗೆನೆ ಹೋಗಿದಾವೆ. ಹ್ಞೂ ಪಾನಕ ಕೊಡ್ತಾರೆ, ಕೋಸುಂಬರಿ ಕೊಡ್ತಾರೆ ಅಂತಂದು ಆ ಈಟತ್ಗೆ ಕೊಡ್ತಾರೆ. ಆ ಪೂಜೆ ಅವು ಇವು ಅಭಿಷೇಕ ಅವೆಲ್ಲ ಆಗವರೆಗೂ ಇವ್ರಿಗೆ ಈಗಲೇ ಕೋಸುಂಬರಿ ಪಾನಕ ಕೊಟ್ಬಿಡ್ತಾರೆ. ಆ ಬೆಳ್ ಬೆಳಗ್ಗೆನೆ ಹೋಗಿ ಅಲ್ಲಿ ನಿಂತ್ಕೊಂಡು ಕಾಕಿ ಅಂತ. ಓಹೋ ಹೌದೇನು? ಹ್ಞೂ ಹುಡುಗರಂದ್ರೆ ಹಂಗೆ ತಗೊಂಬತ್ತೆ, ನಾವು ಸಣ್ಣರಿದ್ದಾಗ ಹಂಗೆ ಮತ್ತೆ ಹ್ಞೂ ಕೋಸುಂಬರಿ ಕೊಡ್ತಾರೆ ಪಾನಕ ಕೊಡ್ತಾರೆ ಅಂತ ಹೇಳಿ ಹೋಗಿ ಆಂಜನೇಯನ ಗುಡಿ ಮುಂದೆ ನಿಂತ್ಕೊಂಡ್ಬಿಡ್ತಿದ್ವಿ. ಹ್ಞೂ ಹ್ಞೂ ಕಣೆ, ನಾವು ಸಣ್ಣರಿದ್ದಾಗ ಹಿಂಗೆ ಆಡ್ತಿದ್ವಲ್ಲ. ಹ್ಞೂ ಪಾನಕ ಕೊಡ್ತಾರೆ ಕೋಸಂಬರಿ ಕೊಡ್ತಾರೆ ಅಂತಂದು ಚೊಂಬ್ ತಗೊಂಡು ಹೋಗಿ ನಿಂತ್ಕೊಂಡ್ಬಿಡ್ತಿದ್ವಿ ಹ್ಞೂ ದೇವಸ್ಥಾನದ ಮುಂದೆ. ಹ್ಞೂ ಮತ್ತೆ ಈಗ ಪಾಪ ಈ ಸಣ್ಣ ಹುಡುಗರು ಮತ್ತೆ ಹಂಗೆ ಆಡ್ತದವೆ. ಮತ್ತೆ ರಾಮನವಮಿಗೆ ಏನು ಅಡುಗೆ ಮಾಡಿರಿ? ಇನ್ನೇನು ಮಾಡ್ಯಾರೆ? ಹೋಳಿಗೆ ಮಾಡಕ್ ಹಾಕ್ತೀನಿ ಕಣತೆ, ಪೂಜೆ ಎಲ್ಲ ಮಾಡ್ಕೊಂಡು ಅಂತ ಹೇಳ್ತಿದ್ಲು. ಹ್ಞೂ ಹಾಕವ ಅಂತ ಹೇಳ್ದೆ. ಹ್ಞೂ ನಿಮ್ಮ ಮನೆಗೇನು?
ಏ ನಮ್ಮನೆಗೂ ಅದೇ. ಹ್ಞೂ ನಮ್ಮಕ್ಕೆ ಒಬ್ಬೆಟ್ಟು ತಟ್ತೀನಿ ಅಂದ್ಲು. ಹ್ಞೂ ತಟ್ಟವ ಅಂತ ಹೇಳ್ದೆ.
ಅಜ್ಜಿ ಅಜ್ಜಿ ಬಾರಜ್ಜಿ, ಬೇಗ ಎದ್ದು ಚೊಂಬ್ ಕೊಡು.
ಯಾಕೆ ಪಾಪ ಚಂಬು?
ಅಜ್ಜಿ ಅಜ್ಜಿ, ಇವತ್ತು ಆಂಜನೇಯ ದೇವಸ್ಥಾನದಾಗೆ ಪಾನಕ ಮತ್ತೆ ಕೋಸಂಬರಿ ಕೊಡ್ತಾರಂತೆ. ಹ್ಮ್ ಅದಕ್ಕೆ ಎಲ್ಲ ಹುಡುಗರು ಚೊಂಬ್ ತಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡಾರೆ. ಹ್ಮ್ ನಾನು ಪ್ರವೀಣ ಹಂಗೆ ಹೋಗಿದ್ವಿ. ಹ್ಮ್ ಅವರೇ ಕೊಡ್ತಾರೇನ ಲೋಡ್ ತಗ ಹಾಕಿ ಅಂತಂದು. ಇಲ್ಲಂತೆ, ಹುಡುಗರೆಲ್ಲ ಹೇಳಿದ್ರು ಚೊಂಬ್ ನಾವೇ ತಗೊಂಬರ್ಬೇಕು ಮನೆಯಿಂದ, ಹಂಗಾರೆ ಕೊಡ್ತಾರೆ ಅಂತ ಹೇಳಿ. ನಾನ್ ಮರ್ತು ಹೋಗ್ಬಿಟ್ಟಿದ್ವಿ. ಅದಕ್ಕೆ ಪ್ರವೀಣನ ಕ್ಯೂ ಅಲ್ಲಿ ನಿಲ್ಲಿಸಿ ನಾವು ಓಡ್ ಬಂದೆ ಕಣಜ್ಜಿ, ಚೊಂಬ್ ತಗೊಂಡ್ ಹೋಗೋಣ ಅಂತಂದು. ಕೊಡ್ಬಾರಜ್ಜಿ ಬೇಗ ಬೇಗ.
ಲೇ ಪಾಪ, ಈಟತ್ತಿಗೆ ಕೊಡಲ್ ಕಣ. ಬಿಸ್ಲಾಗಲ್ಲಿ ಹೋಗಿ ನಿಂತ್ಕೊಂಡ್ ಏನ್ ಮಾಡಿರಿ? ಅವ್ರಿನ್ನ ಪೂಜೆ ಪುನಸ್ಕಾರ ಅದೆಲ್ಲ ಆಗಿ ಆದ್ಮೇಲೆ ಆ, ಕೋಸುಂಬ್ರಿ ಪಾನಕ ಹಂಚೋದು. ಇನ್ನ ಸಾಯಂಕಾಲಕ್ಕತ್ತಂತ ಇನ್ನ ಪೂಜೆ ಮಾಡೋದು. ಆ, ಈಟತ್ತಿಗೆ ಯಾಕೆ ಹೋಗಿ ಅಲ್ಲಿ ಬಿಸ್ಲ ನಿಂತ್ಕೊಂಡಿರ?
ಓ ಇಲ್ಲ ಕಣಜ್ಜಿ, ಅಲ್ಲಿ ಎಲ್ಲ ಹುಡುಗರು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡಾರೆ. ಹ್ಮ್ ಕ್ಯೂನಾಗ ನಿಂತ್ಕೊಂಡ್ರೆ ಆಟ ಅಂತ ಕೊಡಂತು. ಹ್ಮ್, ಇನ್ನು ಏಟತ್ತಿ ಬೇಕು ಆಟತಿಗೆ ಹೋದ್ರೆ ಕೊಡಲ್ವಂತೆ. ಹ್ಮ್ ಎಲ್ಲ ಹುಡುಗರು ನಿಂತ್ಕೊಂಡಾರಲ್ಲಿ ಚೊಂಬಿಡ್ಕೊಂಡು. ಹ್ಮ್ ಅದಕ್ಕೆ ನನಗೂ ಕೊಡ್ಬಾ ಎದ್ದು.
ಪಾಪ, ಏಳು ದೊಡ್ಡ ಕೇಳಲ್ಲ, ಈಟತ್ತಿಗೆ ಕೊಡಲ್ಲ ಕಣ. ಸುಮ್ಮನೆ ಯಾಕಲ್ಲಿ ಬಿಸ್ಲಾಗೆ ಹುಡುಗರ ಜೊತೆ ಆ ಹೊಡೆದಾಡ್ತಾ ನಿಂತ್ಕಂತೀಯ? ಆಮೇಲೆ ಇನ್ನೊಂದು ಮೂರು ಗಂಟೆ ನಾಲ್ಕು ಗಂಟೆ ಹೊತ್ತತ್ತಿಗೆ ಹೋಗಂತ ಬಿಡು. ಹ್ಞೂ ಹೋಗಿ ಪ್ರವೀಣನ್ ಕರ್ಕೊಂಬರೋಗು, ಆಮೇಲೆ ಹೋಗಿ ಇಸ್ಕೊಂಬರಂತಿ. ಹ್ಞೂ.
ಹ್ಮ್ ನೀನ್ ಏಳ ಒಟ್ಟತ್ತಿಗೆ ಹೋದ್ರೆ ಕೋಸುಂಬ್ರಿ ಪಾನಕ ಎಲ್ಲ ಖಾಲಿ ಆಗಿ ಹೋಗಿರ್ತತೆ. ಹ್ಮ್ ಕೊಡಜ್ಜಿ, ಎಲ್ಲ ಹುಡುಗರಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಾರೆ ಚೊಂಬ್ ಹಿಡ್ಕೊಂಡು. ಹ್ಮ್ ನೀನ್ ಹೇಳ್ದಂಗ್ ನಾನೇನಾದ್ರು ನಾಲ್ಕು ಗಂಟೆಗೆ ಹೋದ್ರೆ ಏನು ಸಿಗಕ್ಕಿಲ್ಲ ಆಮೇಲೆ ಆಟೆ.
ಅಯ್ಯ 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 ಅಯ್ಯ, ನಿನಗೀಗ್ಲೇ ಹೋದ್ರೆ ಕೊಟ್ಬಿಡ್ತಾರೆ ಚಂಬ್ ಹಿಡ್ಕೊಂಡು ಹೋದ ತಕ್ಷಣ. ಹ್ಞೂ ಹೋಗ್ ಹೋಗ್ ತಗೊಂಡ್ ಹೋಗ್, ನನಗೇನ ಹಂಗೈತಿ, ಬಿಸ್ಲಾಗಲ್ಲಿ ನಿಂತ್ಕಂತೀಯಲ್ಲ ಗೊತ್ತಾಕತ್ ನಿನಗೆ.
ಹ್ಮ್ ನೀನೇ ಕೊಡ್ಬಾರಜ್ಜಿ, ಮತ್ತೇನ್ ಒಳಗ್ ಹೋಗ್ಲಿ, ಅಮ್ಮಯ್ಯ ಎಲ್ಗೋಕಿಲ್ಲ ಅಂತ ಬೈತತೆ, ನೀನೇ ಎದ್ ಕೊಡ್ಬಾರಜ್ಜಿ.
ಏ ನಿಮ್ಮಮ್ಮ ಏನ್ ಬೈಯಕ್ಕಿಲ್ಲ ಹೋಗ್ಲಾ. ಕೋಸುಂಬ್ರಿ ಪಾನ್ಕ ಕೊಡ್ತಾರ ಕಣಮ್ಮ ದೇವಸ್ಥಾನದಂಗೆ, ಇಸ್ಕೊಂಬರಕ್ ಹೋಗ್ತೀನಿ ಅಂತ ತಗೊಂಡ್ ಹೋಗು, ಇವನು ಅನ್ನಕ್ಕಿಲ್ಲ.
ಹ್ಮ್ ಅವ ಅಮ್ಮಯ್ಯ ಬೈತತೆ. ಇಟತ್ ನೀನ್ ಹೆಂಗ್ ಹೇಳ್ದೆ ನೋಡಿ ಇವಾಗ, ಇಟತ್ತಿಗೆ ಕೊಡಲ್ಲ ಕಣ, ಇನ್ನು ಸಾಯಂಕಾಲ ಕೊಡೋದು, ಇಟತ್ತಿಗೆ ಎಲ್ಲಿ ಬಿಸ್ಲಾಗ ಹೋಗಿ ನಿಂತ್ಕೊಂಡ್ ಏನ್ ಮಾಡ್ತೀಯ ಅಂತ ಹೇಳಿ ಆ ಅಮ್ಮಯ್ಯ ಹಂಗೆ ರೇಗ್ತತಿ. ಹ್ಮ್ ನೀನೇ ಕೊಡಜ್ಜಿ.
ಏ ಪಾಪ, ನಿಮ್ಮವ್ವಯ್ಯ ಅಡಿಗೆ ಮನೆಗೆ ಇಲ್ಲ. ಹ್ಞೂ ಪೂಜೆ ಮಾಡಕ್ಕಂತ ಹೇಳಿ ಮೈ ತಕೊಂಬರಕ್ಕೆ ಬಸ್ಲಿಗೆ ಹೋಗಿದ್ದಾಳೆ. ಆಕೆ ಬರೋ ಹೊಟ್ಟತಿಗೆ ತಗೊಂಡ್ ಹೋಗು.
ಹೌದಾ? ಹಂಗಾರೆ ಅಮ್ಮಯ್ಯ ಒಳಗಿಲ್ಲ, ಹಂಗಾರೆ ನಾನ್ ತಗೊಂಡ್ ಓಡಕ್ಕಿನ್ ಕಣಜ್ಜಿ.
ಹ್ಞೂ ಹೋಗ್ ಹೋಗ್. ನೋಡ್ದೇನೆ ಲಕ್ಷ್ಮವ್ವ, ಈ ಹುಡುಗರು ಹೆಂಗ್ ಆಡ್ತವೆ ಅಂತ ಹೇಳಿ ಕೋಸುಂಬ್ರಿ ಪಾನ್ಕೋಕ್ಕೆ. ಏ ಏನ್ ತಗ ನಿಮ್ಮ ಹುಡುಗರು ಆಟ ಅಲ್ಲ. ಹ್ಮ್ ನಮ್ಮ ಹುಡುಗರು ಬೆಳಗಿನ ಜಾವಕ್ಕೆ ಹೋದವು. ಹ್ಮ್ ಅಲ್ಲೇ ಆಟ ಆಡ್ಕೊಂಡು ನಿಂತ್ಕೊಂಡವಿ. ನಿನ್ ಮೊಮ್ಮಗರ ಈಗ ಚೊಂಬ್ ತಗೊಂಡ್ ಹೋಗಕ್ ಬಂದಾನೆ. ನನ್ನ ಮೊಮ್ಮಗ ಆ, ಬೆಳಗ್ಗೆನೆ ಚೊಂಬ್ ಹಿಡ್ಕೊಂಡು ಹೋಗಿದ್ದಾನೆ. ಹ್ಮ್ ಈಟತನ ಅಲ್ಲೇ ಆಡ್ಕೊಂಡ್ ಕುತ್ಕೊಂಡಾನೆ. ಹಾ ಆ ಚೊಂಬ್ನೆಗೆ ನೀರ್ ತುಂಬ್ಕೊಂಡು ಅಲ್ಲಿ ಒಬ್ರಿಗೊಬ್ರು ನೀರ್ ಉಕ್ಕೊಂಡ್ ಆಡ್ತದವಲ್ಲಿ. ಹ್ಮ್ ನಾನು ಆವಾಗ್ಲೇ ಅಲ್ಲಿ ಆಸ್ ಬಂದೆ ನೋಡ್ಕೊಂತ ಬಂದೆ. ಹ್ಮ್ ಅದು ನೋಡಿದನಲ್ಲ ಇವನು, ನಾನು ಚೊಂಬ್ನೆ ನೀರ್ ಉಕ್ಕೊಂತ ಆಟ ಆಡ್ಬೋದು, ಆಮೇಲೆ ಪಾನ್ಕನ ಕೊ ಪಾನ್ಕ ಕೊಡಕರ ಇಸ್ಕೊಂಬರ್ಬೋದು ಅಂತ ಹೇಳಿ ಓಡ್ ಬಂದಾನ ಇವನು. ಹ್ಮ್ ಓ ಹೌದೇನು, ಕಳ್ಳನ್ ಮಗ ಅದಕ್ಕೆ ಓಡ್ ಬಂದಾನೆ. ಲೇ ಪಾಪ ನಿತ್ಕೊಳ್ಳ ಇಲ್ಲಿ.
ಯೋನಜಿ ಬೇಗ ಹೇಳಜ್ಜಿ, ಒತ್ತಕತೆ ಹುಡುಗರೆಲ್ಲ ಕ್ಯೂವಲ್ಲಿ ನಿಂತ್ಕೊಂಡಾರೆ, ಆಮೇಲೆ ಪಾನ್ಕ ಗೀನ್ಕ ಕೊಟ್ಟು ಎಲ್ಲ ಖಾಲಿ ಆಗ್ಬಿಟ್ರೆ. ಬೇಗ ಏಳ್ ಏಳ್ ನಿಂದು.
ಲೇ ಪಾಪ ನಾಟಕ ಸಾಕ್, ನೀನ್ ಕುತ್ಕೊಳ್ಳ. ಅಲ್ಲಿನ ಕೋಸುಂಬ್ರಿನೂ ಕೊಡ್ತುಲ್ಲ, ಪಾನ್ಕನು ಕೊಡ್ತುಲ್ಲ. ಆ ಅಲ್ಲೆಲ್ಲ ಹುಡುಗರು ಚೊಮ್ನೆ ನೀರ್ ತುಂಬ್ಕೊಂಡ್ ತುಂಬ್ಕೊಂಡ್ ನೀರು ಗಾಟ ಆಡ್ತಿದ್ದೀರಂತೆ. ಆ ಲಕ್ಷ್ಮ ಜೋಳ್ತಾ ಇಲ್ಲ ಅಲ್ಲಿ. ಆ ಬೊರಕರ ನೋಡ್ಕೊಂಡ್ ಬಂದ್ಲಂತೆ, ಈಗ ನೀರುಗ್ಗ ಆಟ ಆಡಕ್ ಚೊಂಬ್ ಹೊತ್ಕೊಂಡ್ ಹೋಗ್ತದೀಯಾ?
ಇಲ್ ಕಣಜ್ಜಿ, ಇವತ್ ಸುಳ್ಳು ಹೇಳ್ತೈತೆ. ಹ್ಮ್ ಯಾ ನೀರುಗ ಆಟನೂ ಇಲ್ಲ, ಏನೂ ಇಲ್ಲ. ಹ್ಮ್ ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಂಡಾರ ಆಟೆಯ. ಹ್ಮ್ ಇವಜ್ಜಿ ಯಾರನ್ನ ನೋಡಿ ಹುಡುಗರು ನೀರುಗ ಆಟ ಆಡ್ದಾರೆ ಅಂತ ಸುಮ್ ಸುಮ್ಕೆ ಹೇಳ್ತೈತಿ.
ಆಗ ಆಗ ನೋಡ್ಗುಂಡಜ್ಜಿ, ನಾನೇ ಸುಳ್ಳು ಹೇಳ್ತಿದೀನಿ ಅಂತ ಹೇಳ್ತದಾನೆ ಮಂಜ. ಆ ಲೇ ಮಂಜ, ಬರಕರ ನಾನ್ ನೋಡ್ಕೊಂಬಂದೆ ಕಣ್ಲ, ನೀವೆಲ್ಲ ಒಬ್ರಿಗೊಬ್ರು ಹುಡುಗರು ನೀರ್ ತುಂಬ್ಕೊಂಡಲ್ಲಿ ತೊಟ್ಟೆಗಳವ, ಆ ಒಬ್ರಿಗೊಬ್ರು ಉದ್ಕೆ ಅಂತ ಆಡ್ತಿರ್ಲಿಲ್ವೆಲ್ಲ?
ಈ ಅಜ್ಜಿ ಅಂತೂ ಅಲ್ಲಿ ನೀರುಗ್ಗ ಆಟ ನೋಡ್ಕೊಂಬಂದ್ಬಿಟ್ಟು ಇಲ್ಲಿ ನಮ್ಮ ಅಜ್ಜಿ ಇದ್ರಿಗೆ ಪಿಟ್ಟಿಂಗ್ ಇಡ್ತದಾಳೆ. ಈಗ ಏನಾದ್ರೂ ನಮ್ಮ ಅಜ್ಜಿ ಇದ್ರಿಗೆ ಹ್ಞೂ ಕಣಜ್ಜಿ ನೀರುಗ್ಗ ಆಟ ಆಡಕ್ಕೆ ಅಂದ್ರೆ ನಮ್ಮ ಅಜ್ಜಿ ಚೊಂಬೆ ಕೊಡಲ್ಲ.
ಆ ಕಡೆ ತಿರ್ಕೊಂಡ್ ಇವನ್ ಗುಸ್ಗುಸು ಮಾತಾಡ್ತಿದ್ಯಾ ಪಾಪ?
ಏ ಏನಿಲ್ಲ ಕಣಜ್ಜಿ, ನಾನೇನ್ ನೀರುಗ್ಗ ಆಟ ಆಡ್ತಿರ್ಲಿಲ್ಲ. ಹ್ಞೂ ನಾನು ಪ್ರವೀಣ ಸುಮ್ ನಿಂತ್ಕೊಂಡಿದ್ವಿ ಆಟೆಯ. ಹ್ಞೂ ಆ ರಂಗ, ಆ ಪ್ರದೀಪ ಅವರೆಲ್ಲ ನೀರುಗ್ಗ ಆಟ ಆಡ್ತಿದ್ರು ಕಣಜ್ಜಿ. ಹ್ಞೂ ನಾವೇನ್ ಮಾಡಕ್ ಹೋಗಿಲ್ಲ, ನಾನೇನಂಗ್ ಮಾಡೋದು ಇಲ್ಲಪ್ಪ. ಸುಮ್ನೆ ಕ್ಯೂವಲ್ಲಿ ನಿಂತ್ಕೊಂಡು ಪಾನ್ಕ ಕೋಸುಂಬರಿ ಇಸ್ಕೊಂಡ್ ಬರ್ತೀವಿ ಆಟೆಯ.
ಹಾಗೇನೋ ಚೊಂಬಿರ್ಲಿಲ್ಲ, ಆಡಿರ್ಲಿಲ್ಲ, ಈಗ ಚೊಂಬ್ ತಗೊಂಡ್ ಹೋಗ್ತಿದೀಯಾ, ಈಗ ಅದೇ ಕೆಲಸ ಮಾಡ್ತೀಯಾ?
ಇಲ್ಲ ಕಣಜ್ಜಿ, ಸುಮ್ನೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಪಾನ್ಕ ಇಸ್ಕೊಂಡ್ ಬರ್ತೀವಿ. ಹ್ಮ್ ಬೇಕಿದ್ರೆ ನೀನು ಬಾ ನನ್ ಜೊತೆ. ಹ್ಮ್ ಅವಾಗ ಗೊತ್ತಾಕತ್ ನಿನಗೆ.
ಅಯ್ಯೋ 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 ಅಯ್ಯೋ, ಹೌದ್ ಕಣಪ್ಪ. ಹಾ ನೀನ್ ಪಾನ್ಕ ಇಸ್ಕೊಂಬರಕ್ ಹೋಗ್ತದೀಯ ಇಲ್ಲ ಅಂತ ನನ್ ನೋಡಕ್ಕೆ ಆ, ಇಂಥ ಬಿಸ್ಲಾಗೆ ನಾನ್ ಅಲ್ಲಿವರೆಗೂ ನಡ್ಕೊಂಡ್ ಬರ್ಬೇಕು.
ಸುಮ್ ಕುತ್ಕ ಮತ್ತೆ. ಹ್ಮ್ ಈ ಲಕ್ಷ್ಮಜ್ಜಿ ಹೇಳ್ತು ಅಂತ ಹೇಳ್ಬಿಟ್ಟು ನೀ ನನ್ ಮೇಲೆ ಅನುಮಾನ ಪಡ್ತೀಯ. ನಾನೇನಂಗ್ ಮಾಡಕ್ಕಿಲ್ಲ, ಹೋಗಿ ಸುಮ್ನೆ ನಿಂತ್ಕೊಂಡು ಇಸ್ಕೊಂಡ್ ಬರ್ತೀನಿ ಆಟೆಯ. ಹ್ಮ್ ಒತ್ತಕತ್ತ ಬರ್ತೀನಿ ಕಣಜ್ಜಿ. ಹ್ಮ್ ನಿನ್ನತ್ರ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಅಲ್ಲಿ ಕೋಸುಂಬ್ರಿ ಪಾನಕ ಎಲ್ಲ ಖಾಲಿ ಆಗಿ ಹೋಗತ್ತಾಟೆಯ.
ಹೇ ಪಾಪ ಹುಷಾರು ಕಣ್ಲಾ ಪ್ರವೀಣ, ನೀನು ಆ ನೀರುಗೆಲ್ಲ ಆಡಕ್ ಹೋಗ್ಬೇಡ್ರಿ. ಹ್ಮ್ ಕಿವಿಯಾಗೆ ಮೂಗ್ನಾಗೆ ನೀರ್ ಹೋದವ್ ಮತ್ತೆ.
ಹ್ಮ್ ಸರಿ ಬಿಡಜ್ಜಿ.
ನೋಡ್ದೆ ಹುಡುಗರ್ನ ಏಳಿದ್ ಮಾತಿ ಕೇಳಲ್ಲ, ಯೋನ್ ಮಾಡ್ಬೇಡ ಅಂತೀವ ಅದನ್ನೇ ಮಾಡ್ತಾವೆ. ಹ್ಮ್ ಈಗ ನಾನ್ ಹೇಳಿದೀನಿ ಅಂತ ಅವ್ನು ಹೋಗಿ ಅಲ್ಲೇನ್ ಸುಮ್ನಿರ್ತಾನೆ ಅಂತ ಮಾಡಿದ್ಯಾ? ಹ್ಮ್ ಒಬ್ರಿಗೊಬ್ರು ನೀರ್ ಉಗ್ಗೋಕೆ ಚೊಂಬ್ ತಗೊಂಡ್ ಹೋಗಿರೋದವನು. ಹ್ಮ್ ಈ ಹುಡುಗರೇ ಆಟ ತಗ, ಯೋನು ಹೇಳಿದ ತಕ್ಷಣ ಕೇಳೋದಿಲ್ಲ. ಆ ನಮ್ಮ ಮನೆವು ಎರಡ್ ಅದಾವ ಹಂಗೆ ಆಡ್ತಾವೆ. ಹ್ಮ್ ಹೇಳಿದ ಮಾತಿ ಕೇಳಲ್ಲ. ಯೋನಾರ ಬುದ್ಧಿವಾದಿ ಹೇಳಕ್ ಹೋದ್ರೆ ಏ ಮುದುಕಿ ನಿನ್ಗೇನಾಗೆ ಸುಮ್ ಕೂತ್ಕ ಅಂತ ನನಗೆ ಬೈತಾವ್ ಕಣೆ. ಈಗಿನ ಮಕ್ಳಿಗೆ ಯೋನು ಹೇಳಂಗುಲ್ ತಗ. ಹ್ಮ್ ಏನಾರ ಹೇಳಕ್ ಹೋದ್ರೆ ಆ, ನಮ್ಗೆ ಹಿಂತಿರುಗ್ಸ್ ಮಾತಾಡ್ತಾವ್.
ನೋಡಿದ್ರಲ್ಲ ಗೆಳೆಯರೆ, ನಮ್ಮೂರಾಗ ಇವತ್ತು ರಾಮನವಮಿ. ಆ, ಈ ಹುಡುಗರೆಲ್ಲ ಆಂಜನೇಯನ ದೇವಸ್ಥಾನದಾಗೆ ಆ, ಕೋಸಂಬರಿ ಪಾನಕ ಕೊಡ್ತಾರೆ ಅಂತೇಳಿ ಬೆಳಗ್ಗೆನೆ ಚೊಂಬ್ ತಗೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟವೆ. ಆ, ನೋಡಿ, ನೀವು ನಿಮ್ಮೂರಾಗ ಹಿಂಗೆ ಯಾ ರಾಮನವಮಿಗೆ ಪಾನಕ ಮತ್ತೆ ಕೋಸಂಬರಿ ಕೊಡ್ತಾರೆ ಅಂತೇಳಿ ಚೊಂಬ್ ತಗೊಂಡು ಹೋಗಿ ದೇವಸ್ಥಾನದ ಹತ್ರ ನಿಂತ್ಕೊಂತಿದ್ರ? ಹಂಗೇನಾರು ಇದ್ರೆ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.